Welcome back to my YouTube channel friends. First time ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಆನ್ ಮಾಡಿ. ಟುಡೇ ಸ್ಪೆಷಲ್ ರಾಗಿ ಸರಿ.
Today Special ragi soup. ರಾಗಿ ಸೂಪ್ಗೆ ಏನೇನು ಬೇಕು ಅಂತ ನೋಡೋಣ. Carrot, pepper, salt, 1 cup ragi powder.
ಯಾವ ಥರ ಮಾಡೋದು ನೋಡೋಣ. ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪನ ಸೇರಿಸ್ಕೋಬೇಕು. ಇಲ್ಲಿ ನಾನು ಬಳಸಿರೋದು ನಂದಿನಿ ತುಪ್ಪ. ನಮ್ಮ ಬಾಪುಗೆ ನಂದಿನಿ ತುಪ್ಪನೇ ನಾನು ಕೊಡೋದು. ತುಪ್ಪ ಕಾದ ನಂತರ ತುರಿದಿಟ್ಕೊಂಡಿರೋ ಕ್ಯಾರೆಟ್ನ ಅದಕ್ಕೆ ಹಾಕ್ತಾಯಿದ್ದೀನಿ. ಅದು ತುಪ್ಪದಲ್ಲಿ ಫ್ರೈ ಆಗಬೇಕು. ಅದು ಫ್ರೈ ಆದ ನಂತರ ಅದಕ್ಕೆ ಸಾಲ್ಟು ಮತ್ತು ಪೆಪ್ಪರ್ನ ಆ್ಯಡ್ ಮಾಡಬೇಕು. ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಅದು ಉಪ್ಪಿನಂಶ ಎಲ್ಲ ಕ್ಯಾರೆಟ್ಗೆ ಹಿಡಿಬೇಕು. ಅದಾದ ನಂತರ ನಾನು 1 ಕಪ್ ವಾಟರ್ನ ಸೇರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, 1 ಕಪ್ ವಾಟರು. 1 ಸ್ಪೂನ್ ನಾನು ಪೌಡರ್ನ ತೊಗೊಂಡಿದ್ದೀನಿ. 1 ಸ್ಪೂನ್ಗೆ 1 ಕಪ್ ವಾಟರ್ ಬೇಕು. ಅದು ನೋಡ್ಕೋಬೇಕು, ಅದು ಯಾವ ಥರ ಇದರಲ್ಲಿರುತ್ತೆ ಅಂತ ತಿಕ್ನೆಸ್ನ ನೋಡಿಕೊಂಡು ಬೇಕು ಅಂದರೆ ನೀರನ್ನ ಆ್ಯಡ್ ಮಾಡ್ಕೋಬೋದು. ಬಿಸಿ ನೀರಿಗೆ ಹಾಕೋದ್ರಿಂದ ಅದು ಏನಾಗುತ್ತೆ ಅಂದರೆ ಗಂಟಾಗುತ್ತೆ. ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಹಾಗೆ ಬಿಡಬಾರ್ದು, ಕೈ ಆಡಿಸ್ತಾ ಇರಬೇಕು. ಇಲ್ಲ ಅಂತಂದರೆ ಅದು ಗಟ್ಟಿ ಆಗಿಬಿಡುತ್ತೆ ಮತ್ತು ಅದು ಗಂಟು ಗಂಟು ಸ್ಟಾರ್ಟ್ ಆಗಿಬಿಡುತ್ತೆ. ಇದನ್ನು 6 ಮಂತ್ಸಿಂದನೇ ಮಕ್ಕಳಿಗೆ ಕೊಡ್ಬೋದು. ನೋಡ್ತಾ ಇದ್ದೀರಾ, ಈ ಥರ ಆಗಬೇಕು. ಅದು ಫುಲ್ಲು ಬಾಯ್ಲ್ ಆದಮೇಲೆ ಅದನ್ನು ಪ್ಯಾನ್ ಆಫ್ ಮಾಡಿ ನೀವು ಬೌಲ್ಗೆ ಸರ್ವ್ ಮಾಡ್ಕೋಬೋದು. ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ ಈ ರಾಗಿ ಸೂಪ್ನ. ಆರೋಗ್ಯಕ್ಕೆ ಒಳ್ಳೆಯದು ರಾಗಿ ಸೂಪು.
ರೆಡಿಯಾಗಿದೆ ragi soup. ನಮ್ಮ ಪಾಪು ತುಂಬ ಇಷ್ಟಪಟ್ಟು ಕುಡಿತಾಳೆ ಇದನ್ನು. Thank you friends, keep watching.